Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಮೂರನೇ ಮಹಾಯುದ್ಧ ಶುರುವಾಗೇ ಬಿಡ್ತಾ? Iran ವಿರುದ್ಧ America ಭೀಕರ ದಾಳಿಯನ್ನು ಮಾಡಿದ್ರ ಪರಿಣಾಮ ಏನಾಗಬಹುದು? ಇದರ ಜೊತೆಗೆ Iran ದಾಳಿಗೆ America ಬಳಸಿದಂತಹ ಬಿ ಟೂ ಸ್ಪಿರಿಟ್ ಬಾಂಬರ್ನ ವಿಶೇಷತೆ ಏನು? ಇದನ್ನೇ ಯಾಕೆ America ಬಳಸಿರುವಂಥದ್ದು? ಇದರ ಶಕ್ತಿ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಎಲ್ಲವೂ ಹಾಳಾಗಿ ಹೋಗ್ತಾ ಇದೆ. ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದ ನಂತರ ಈ ಭೂಮಿಯ ಮೇಲೆ ಮತ್ತೊಂದು ಮಹಾಯುದ್ಧ ನಡೆಯಬಾರದು ಅಂತ ಮನುಷ್ಯರು ಮಾಡಿದ್ದಂತಹ ಶಪಥ ಕೊನೆಯಾಗಿದೆ. ಈ ಸಮಯದಲ್ಲಿ Iran ಹಾಗೆ Israel ನಡುವಿನ ಯುದ್ಧದಲ್ಲಿ America ಎಂಟ್ರಿಯನ್ನ ಕೊಟ್ಟಿದ್ದೇ ತಡ ಅಧಿಕೃತವಾಗಿ ಈ ಯುದ್ಧ ಇನ್ನಷ್ಟು ಭಯವನ್ನ ಹುಟ್ಟಿಸಿದೆ. ಇದರ ಜೊತೆಗೆ ಮೂರನೇ ಮಹಾಯುದ್ಧಕ್ಕೂ ಕೂಡ ಇಲ್ಲಿಂದಲೇ ರಣಕಹಳೆ ಮೊಳಗಿದಂತೆ ಕಾಣ್ತಾ ಇದೆ. ಹಾಗಾದ್ರೆ Iran ವಿರುದ್ಧ America ಭೀಕರ ದಾಳಿ ಮಾಡಿದ್ರ ಪರಿಣಾಮ ಏನಾಗಬಹುದು? ಸ್ನೇಹಿತರೆ, ಎಲ್ಲಿ ನೋಡಿದ್ರು ಕೂಡ ಯುದ್ಧ ಯುದ್ಧ ಯುದ್ಧ. ಮೊನ್ನೆ ಮೊನ್ನೆ ತನಕ ಭಾರತ ಹಾಗೆ Pakistan ದ ಮಧ್ಯೆ ಯುದ್ಧದ ವಾತಾವರಣ ಇತ್ತು. ಹಾಗಾಗಿ ಎಲ್ಲಿ ನೋಡಿದ್ರೂ ಕೂಡ ಯುದ್ಧದ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ರೀತಿಯಾಗಿ ಭಾರೀ ಘೋರವಾಗಿ ಯುದ್ಧಗಳು ನಡೀತಾ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಆತಂಕದ ವಾತಾವರಣ ಕೂಡ ಎಲ್ಲೆಲ್ಲೂ ಮನೆ ಮಾಡಿದೆ ಅಂತಲೇ ಹೇಳ್ಬಹುದು. ಒಂದು ಕಡೆ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಕೇಳ್ತಾನೇ ಇಲ್ಲ. ಏನೇ ಮಾಡಿದ್ರು, ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ ಎರಡೂ ದೇಶಗಳು ಕೂಡ ಸುಮ್ಮನೆ ಇರುವಂತೆ ಕಾಣಿಸ್ತಾ ಇಲ್ಲ. ಇನ್ನು ರಷ್ಯಾ ಹಾಗೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸಲಿಕ್ಕೆ America ಪ್ರಯತ್ನವನ್ನ ಮಾಡ್ತಾ ಇರುವಾಗಲೇ ಇದೀಗ Iran ವಿರುದ್ಧ ಭೀಕರ ದಾಳಿಯನ್ನ ಶುರು ಮಾಡಿಬಿಟ್ಟಿದೆ. ಹೌದು, ಇರಾನ್ನ ವಿರುದ್ಧ Israel ದಾಳಿಯನ್ನ ಮಾಡ್ತು. ಇರಾನ್ನಲ್ಲಿರುವಂತಹ ಪರಮಾಣು ಒಂದು ವ್ಯವಸ್ಥೆಯನ್ನ, ನ್ಯೂಕ್ಲಿಯರ್ ಸಿಸ್ಟಮ್ ಅನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ Israel ದಾಳಿಯನ್ನ ಶುರು ಮಾಡ್ತು. ನಂತರದಲ್ಲಿ Iran ಕೂಡ Israel ಮೇಲೆ ದಾಳಿಯನ್ನ ಮಾಡ್ತು. ಈ ಒಂದು ದಾಳಿ ಪ್ರತಿದಾಳಿ ಜೋರಾಗ್ತಾನೆ ಬಂತು. ಇದೀಗ Israel ಜೊತೆಗೆ America ಕೂಡ ಕೈಯನ್ನ ಜೋಡಿಸಿದೆ. ಹೀಗೆ America ಕೂಡ ದಾಳಿಯನ್ನ ಶುರು ಮಾಡಿರೋದು ಒಂದು ರೀತಿಯಲ್ಲಿ ಭಾರೀ ಆತಂಕವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ. ಯಾಕಂದ್ರೆ America ದಾಳಿ ಮಾಡಿರುವಂತಹ ಕೋಪಕ್ಕೆ ಇದೀಗ Iran ಪರಮಾಣು ಬಾಂಬ್ ಬಳಕೆ ಮಾಡುತ್ತಾ ಅನ್ನುವಂತಹ ಒಂದು ಅನುಮಾನ ಮೂಡಿದೆ. ಅಂದ್ರೆ ಆಗ್ಲೇ ಹೇಳಿದಂತೆ ಈ ದಾಳಿಯ ಪರಿಣಾಮ ಏನಾಗಬಹುದು ಅನ್ನುವಂತಹ ಒಂದು ಅನುಮಾನ ಎಲ್ರಿಗೂ ಇದ್ದೇ ಇದೆ. ಈ ಒಂದು ದಾಳಿಯ ಪರಿಣಾಮವಾಗಿ Iran ರೊಚ್ಚಿಗೆದ್ದು ಕೋಪಗೊಂಡು ಪರಮಾಣು ದಾಳಿಯನ್ನೇ ಮಾಡಿಬಿಡುತ್ತಾ ಅನ್ನುವಂತಹ ಅನುಮಾನ ಶುರುವಾಗಿದೆ.
ಏನು ಮೂರನೇ ಮಹಾಯುದ್ಧ ಶುರು. ಹೌದು, America ಹಾಗೆ Iran ನಡುವೆ ದ್ವೇಷ ಶುರುವಾಗಿ ಹಲವು ದಶಕಗಳೇ ಕಳೆದು ಹೋಗ್ಬಿಟ್ಟಿದೆ. ಆದರೆ ಈ ದ್ವೇಷ ಕಡಿಮೆ ಆಗುವ ಬದಲು ಏನಾಗ್ತಾ ಇದೆ ಅಂತಂದರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಈಗ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ಮತ್ತೊಂದು ಕಡೆ ಯಾವಾಗ ಇದೇ Iran ಪರಮಾಣು ಬಾಂಬ್ ಪರೀಕ್ಷೆ ಮಾಡಲಿಕ್ಕೆ ಮುಂದಾಗಿತ್ತೋ ಆಗಲೇ ನೋಡಿ ಈ ಜಗಳ ಜೋರಾಗಿದ್ದು, ಈ ಬಡಿದಾಟ ಹೆಚ್ಚಾಗಿದ್ದು. ಯಾಕಂತ ಹೇಳಿದ್ರೆ Iran ಪರಮಾಣು ಅಸ್ತ್ರವನ್ನು ಬಳಕೆ ಮಾಡುವಂಥದ್ದು ಅಥವಾ ಪರಮಾಣು ಶಸ್ತ್ರಾಸ್ತ್ರವನ್ನು ಅಭಿವೃದ್ಧಿಪಡಿಸುವಂಥದ್ದು Israel ಹಾಗೂ ಅಮೆರಿಕಗೆ ಎರಡು ದೇಶ ಕೂಡ ಇಷ್ಟ ಇಲ್ಲ. ಇನ್ನು Iran ಯಾವುದೇ ಕಾರಣಕ್ಕೂ ಕೂಡ ಪರಮಾಣು ಬಾಂಬ್ ಪಡಿಬಾರ್ದು ಅನ್ನುವಂತಹ ಶಪಥವನ್ನು ಮಾಡಿರುವಂತಹ America ಇದೀಗ ತೊಡೆತಟ್ಟಿ ನಿಂತಿದೆ. ಅಲ್ಲದೆ ಮತ್ತೊಂದು ಕಡೆ ಇವರ ನಡುವಿನ ತಿಕ್ಕಾಟ, ಗಲಾಟೆ ಜೋರಾಗ್ತಾನೇ ಇದೆ. ಇದೀಗ Israel ಕೂಡ ಭಾರೀ ದೊಡ್ಡ ಪ್ರಮಾಣದ ದಾಳಿಯನ್ನು ಮಾಡಿತು. ಇಂತಹ ಒಂದು ಸೂಕ್ಷ್ಮ ಹಾಗೆ ತುಂಬ ಕ್ರಿಟಿಕಲ್ ಪರಿಸ್ಥಿತಿಯಲ್ಲಿ Iran ವಿರುದ್ಧ ನೇರವಾಗಿ ದಾಳಿಯನ್ನು ಶುರು ಮಾಡಿಬಿಟ್ಟಿದೆ America ಸೇನೆ. ಇನ್ನೊಂದು ಅನುಮಾನ ಅಂತ ಅಂದರೆ ಈ ಯುದ್ಧಕ್ಕೆ ರಷ್ಯಾ ಎಂಟ್ರಿ ಕೊಡುತ್ತಾ ಅಂತ ಹೇಳಿ. ಯಾಕಂತ ಅಂದರೆ ರಷ್ಯಾ ಹಾಗೆ America ಹೊಡೆದಾಡ್ತಾ ಬಂದಿದ್ದು ಹಾವು ಹಾಗೆ ಮುಂಗಿಸು ರೀತಿ ಎರಡೂ ದೇಶಗಳು ಫೈಟಿಂಗನ್ನು ಮಾಡ್ತಾ ಇವೆ. ಹೀಗಾಗಿ ಅಮೇರಿಕದ ಒಂದು ಶತ್ರು ದೇಶಗಳ ಜೊತೆಗೆ ರಷ್ಯಾ ಸಂಬಂಧವನ್ನು ಬೆಳೆಸ್ತಾ ಇದ್ದು ಅಮೇರಿಕದ ಶತ್ರು ದೇಶಗಳಿಗೆ ಬೆಂಬಲವನ್ನು ಕೊಡ್ತಾ ಇದೆ ರಷ್ಯಾ. ಇಂತಹ ಒಂದು ಟೈಮಲ್ಲೇ ರಷ್ಯಾ ದೇಶದ ಗೆಳೆಯ Iran ವಿರುದ್ಧ Israel ಯುದ್ಧವನ್ನು ಸಾರಿದ್ದು, ಇದೇ ಸಮಯದಲ್ಲೇ ಮತ್ತೊಂದು ದೊಡ್ಡ ಅನುಮಾನವನ್ನು ಕಾಡ್ತಾ ಇದೆ. ಅದು ಏನು ಅಂತ ಅಂದರೆ America ಶತ್ರು ರಷ್ಯಾ ಕೂಡ Iran ಪರವಾಗಿ ಯುದ್ಧದ ಒಂದು ಅಖಾಡಕ್ಕೆ ಪ್ರವೇಶವನ್ನು ಮಾಡುತ್ತಾ, ಎಂಟ್ರಿಯನ್ನು ಕೊಡುತ್ತಾ ಅಂತ ಹೇಳಿ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ತುಂಬ ದೇಶಗಳಿಗೆ ಕಾಡ್ತಾ ಇದೆ. ಯುದ್ಧದ ವಿಷಯವಾಗಿ ಚರ್ಚೆ ಮಾಡ್ತಾ ಇರುವವರಿಗೆ ಕೂಡ ಅನುಮಾನವನ್ನು ಮೂಡಿಸ್ತಾ ಇದೆ. ಇನ್ನು ಈಗಾಗಲೇ America ವಿರುದ್ಧ ಈ ವಿಚಾರದಲ್ಲಿ ರಷ್ಯಾ ವಾರ್ನಿಂಗ್ ಅನ್ನು ಕೊಟ್ಟಿದ್ದು, ಈಗಿರುವಂತಹ ಪರಿಸ್ಥಿತಿಯಲ್ಲಿ ರಷ್ಯಾ ಎಂಟ್ರಿ ಕೊಡೋದು ಕೂಡ ಒಂದು ರೀತಿಯಲ್ಲಿ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಕೆಲವರು ಎಂಟ್ರಿಯನ್ನು ಕೊಡುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, Iran ದಾಳಿಗೆ ಅಮೆರಿಕವ ಬಳಸಿದಂತಹ ಬಿ ಟು ಸ್ಪಿರಿಟ್ ಬಾಂಬರ್ನ ವಿಶೇಷತೆ ಏನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಇರಾನ್ನ ಪ್ರಮುಖ ಪರಮಾಣು ಜಾಗಗಳ ಮೇಲೆ America ಸೇನೆ ಒಂದು ರೀತಿಯಲ್ಲಿ ಭೀಕರ ದಾಳಿಯನ್ನ ಮಾಡಿದೆ. ಈ ಭೀಕರ ದಾಳಿಗೆ ಬಳಸಿದಂತಹ ಶಕ್ತಿಶಾಲಿ ಬಿ ಟು ಸ್ಪಿರಿಟ್ ಬಾಂಬರ್ ಈಗ ಒಂದು ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ಗಮನವನ್ನು ಸೆಳೀತಾ ಇದೆ. America ವಾಯುಪಡೆಯ ಫ್ಯಾಕ್ಟ್ ಶೀಟ್ ಪ್ರಕಾರ ಈ ಬಿ ಟು ಸ್ಪಿರಿಟ್ ಕೇವಲ ಬಾಂಬರ್ ಅಲ್ಲ, ಇದೊಂದು ತುಂಬ ಟ್ರೆಡಿಷನಲ್ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಒಂದೇ ಟೈಮಲ್ಲಿ ಸಾಗಿಸಬಹುದಾದಂತಹ ಬೇರೆ ಬೇರೆ ಡಿಫ್ರೆಂಟ್ ರೋಲನ್ನು ವಹಿಸುವಂತಹ ಹೆವಿ ಬಾಂಬರ್ ಅಂತಲೇ ಹೇಳಬಹುದು. ಒಂದು ರೀತಿಯಲ್ಲಿ ಈ ಒಂದು ಸ್ಪಿರಿಟ್ ಬಾಂಬರ್ ತಂತ್ರಜ್ಞಾನದಲ್ಲಿಯೇ ಒಂದು ದೊಡ್ಡ ಮುನ್ನಡೆ ಅಂತಲೇ ಹೇಳಬಹುದು. ಅಮೆರಿಕದ ಬಾಂಬರ್ ಆಧುನೀಕರಣ ಕಾರ್ಯಕ್ರಮದಲ್ಲಿ ಇದೊಂದು ಪ್ರಮುಖವಾದಂತಹ ಮೈಲಿಗಲ್ಲು. ಇನ್ನು ಬಿ ಟು ತನ್ನ ಅಗಾಧ ಶಕ್ತಿಯೊಂದಿಗೆ ಜಗತ್ತಿನ ಯಾವುದೇ ಭಾಗದಲ್ಲಿ ಇದುವರೆಗೂ ಕೂಡ ಭೇದಿಸಲಾಗದ ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ತಲುಪಬಲ್ಲದು ಅಂತ ಹೇಳಿ ಯು ಎಸ್ ವಾಯುಪಡೆ ಈ ಬಾಂಬರ್ ಸಾಮರ್ಥ್ಯವನ್ನು ಅವರು ವಿವರಿಸ್ತಾರೆ. ಇನ್ನು ಬಿ ಟು ಸ್ಪಿರಿಟ್ ಮಾನವ ಚಾಲಿತ ಬಾಂಬರ್ಗಳ ಕಾರ್ಯನಿರ್ವಹಣೆಯಿಂದ ಪ್ರತ್ಯೇಕವಾಗಿರುವಂಥದ್ದು. ಇದರ ಅತ್ಯಂತ ಪ್ರಮುಖ ವೈಶಿಷ್ಟ್ಯ ಅಂತ ಅಂದರೆ ಇದರ ಕಡಿಮೆ ಗೋಚರತೆ, ಅಂದರೆ ಇದು ಎಲ್ರಿಗೂ ಕೂಡ ಸರಿಯಾಗಿ ಕಾಣಲ್ಲ, ಇದು ಅಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ, ಅಥವಾ ಸ್ಟೆಲ್ತ್ ಗುಣಲಕ್ಷಣಗಳು. ಇನ್ನು ಶತ್ರುಗಳ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಗಳನ್ನು ಸುಲಭವಾಗಿ ಅದನ್ನು ಭೇದಿಸಿಕೊಂಡು ಅತ್ಯಂತ ನಿರ್ದಿಷ್ಟವಾಗಿ ಗುರಿಗಳನ್ನು ನಾಶ ಮಾಡುವಂತಹ ಒಂದು ವಿಶಿಷ್ಟವಾದ ಸಾಮರ್ಥ್ಯ ಇದು ಹೊಂದಿದೆ. ಇದರ ವಾಯು ರಕ್ಷಣೆಯನ್ನು ಭೇದಿಸುವ ಮತ್ತು ಪರಿಣಾಮಕಾರಿ ಪ್ರತೀಕಾರದ ಬೆದರಿಕೆಯ ಸಾಮರ್ಥ್ಯವು ಇಪ್ಪತ್ತೊಂದನೇ ಶತಮಾನದವರೆಗೆ ಕೂಡ ಒಂದು ರೀತಿಯಲ್ಲಿ ಪ್ರಬಲವಾದ ಯುದ್ಧ ಶಕ್ತಿಯಾಗಿ ಮುಂದುವರಿಯಲಿದೆ. ಇನ್ನು ಈ ಬಿ ಟು ಬಾಂಬರ್ ಬೇರೆ ಬಾಂಬರ್ಗಳಿಗಿಂತ ಹೆಚ್ಚು ಬಲಶಾಲಿ ಯಾಕೆ ಅಂತ ಅಂದರೆ ಇದರ ಕಡಿಮೆ ಗೋಚರತೆಯ ತಂತ್ರಜ್ಞಾನ ಅತ್ಯುನ್ನತವಾಗಿರುವಂತಹ ಒಂದು ಇದಕ್ಕೆ ಸಾಮರ್ಥ್ಯವನ್ನು ಕೊಡುತ್ತೆ. ಹಾಗೆ ದೊಡ್ಡ ಪ್ರಮಾಣದ ಬಾಂಬ್ಗಳನ್ನು ಸಾಗಿಸುವಂತಹ ಒಂದು ಸಾಮರ್ಥ್ಯ ಇರೋದ್ರಿಂದ ಇದು ಬೇರೆ ಬಾಂಬರ್ಗಳಿಗಿಂತ ತುಂಬ ಡಿಫ್ರೆಂಟ್ ಹಾಗೆ ಬಲಶಾಲಿ. ಇನ್ನಾಗಲೇ ಹೇಳಿದಂತೆ ಇದು ಒಂದು ರೀತಿಯಲ್ಲಿ ಡಿಫ್ರೆಂಟ್ ರೋಲನ್ನು ವಹಿಸುವಂತಹ ಬಾಂಬರ್. ಇದರ ತಯಾರಿಸಿದವರು ನಾರ್ಥೋಪ್ ಗ್ರೂಮನ್ ಕಾರ್ಪ್ ಮತ್ತು ಜೊತೆಗೆ ಅವರ ಜೊತೆಗೆ ಬೇರೆ ಬೇರೆ ಕಂಪನಿಗಳು ಜೊತೆಯಾಗಿ ಈ ಬಾಂಬರನ್ನ ತಯಾರಿಸಿದ್ದಾರೆ. ಇದರ ಉದ್ದ ಅರವತ್ತ ಒಂಬತ್ತು ಅಡಿ, ಇದರ ರೆಕ್ಕೆಯ ವ್ಯಾಪ್ತಿ ನೂರ ಎಪ್ಪತ್ತ ಎರಡು ಅಡಿ ಅಂದರೆ ಐವತ್ತೆರಡು ಪಾಯಿಂಟ್ ಒಂದು ಎರಡು ಮೀಟರ್ಗಳಷ್ಟು. ಇನ್ನು ಇದರ ವೆಯ್ಟ್ ನೋಡೋಣ. ಅಂದರೆ ಈ ಬಾಂಬರ್ ಖಾಲಿ ಇದ್ದಾಗ ಇದರ ವೆಯ್ಟ್ ಎಪ್ಪತ್ತ ಎರಡು ಸಾವಿರದ ಐನೂರ ಎಪ್ಪತ್ತೈದು ಕಿಲೋಗ್ರಾಮ್. ಇದಕ್ಕೆ ಬೇರೆ ಬೇರೆ ವಸ್ತುಗಳನ್ನು ತುಂಬಿಸಿದಾಗ ಇದರ ಟೇಕ್ ಆಫ್ ತೂಕ ಗರಿಷ್ಠ ಮಟ್ಟದಲ್ಲಿ ಎಷ್ಟು ಅಂತಂದರೆ ಒಂದು ಲಕ್ಷದ ಐವತ್ತೆರಡು ಸಾವಿರದ ಆರುನೂರ ಮೂವತ್ತ ನಾಲ್ಕು. ಇನ್ನು ಇದರ ವೇಗ ಯಾವ ರೀತಿ ಅಂತ ಅಂದರೆ ಸಬ್ಸಾನಿಕ್, ಅಂದರೆ ಶಬ್ದದ ವೇಗಕ್ಕಿಂತ ಕಡಿಮೆ. ಇದರಲ್ಲಿ ಇಬ್ಬರು ಚಾಲಕರು ಕೂರುವಂತಹ ಒಂದು ಸಾಮರ್ಥ್ಯ ಇದಕ್ಕಿದೆ. ಒಟ್ಟಿನಲ್ಲಿ ಈ ಒಂದು Iran ದಾಳಿಗೆ America ಬಳಸಿದ ಈ ಬಿ ಟು ಸ್ಪಿರಿಟ್ ಬಾಂಬರ್ ಒಂದು ರೀತಿಯಲ್ಲಿ ತುಂಬ ಶಕ್ತಿಶಾಲಿ ಹಾಗೆ ತುಂಬ ಡಿಫ್ರೆಂಟ್ ಅಂತ ಅನಿಸ್ತದೆ. ಒಟ್ಟಿನಲ್ಲಿ America ತನ್ನ ಗುರಿಯನ್ನು ಅದು ಸಾಧಿಸಿದೆ, ಪರಮಾಣು ತಾಣಗಳ ಮೇಲೆ ದಾಳಿಯನ್ನು ಮಾಡಿ ಸಕ್ಸಸ್ ಆಗಿದೆ. ಆದರೆ ಇದಕ್ಕೆ Iran ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅನ್ನುವಂಥದ್ದು ಈಗ ಕಾದು ನೋಡಬೇಕು. ಏನಾದರೂ ಆಗಲೇ ಹೇಳಿದಂತೆ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸಿಬಿಟ್ರೆ ಅಮೆರಿಕದ ಗತಿ ಏನಾಗುತ್ತೋ ನೋಡಬೇಕು. ಈಗಾಗಲೇ ಅಮೆರಿಕದಲ್ಲಿ ಎಲ್ಲ ರೀತಿಯ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮುಂದಿನ ದಿನಗಳು ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಇಂತಹ ದೇಶಗಳನ್ನು ತೆಗೆದುಕೊಂಡ್ರೆ ಯಾವಾಗ ಗೊತ್ತು ಈ ಸ್ಟೋರಿ ಮುಗಿಯುವಷ್ಟರೊಳಗೆ ಅಲ್ಲೊಂದು ಬಾಂಬ್ ಬಿದ್ದಿರಬಹುದು, ಏನೋ ಒಂದು ಆಗಿರಬಹುದು. ನೋಡೋಣ ಈ ಮುಂದಿನ ಅಪ್ಡೇಟ್ಸ್ ಏನು ಅನ್ನುವಂಥದ್ದನ್ನು ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಧನ್ಯವಾದ.